ಏಲಿಯನ್ ಬರುತ್ತಿದ್ದಾರೆ ಮತ್ತು ಭೂಮಿಯ ಮೇಲೆ ಆಕ್ರಮಣ ಮಾಡಿ ನಾಶಪಡಿಸುವುದು ಅವರ ಟಾರ್ಗೆಟ್. ಹೈ ಟೆಕ್ನಾಲಜಿ ವಿರುದ್ಧ ಹೋರಾಡುವುದು ಅನಿವಾರ್ಯ ಪರಿಸ್ಥಿತಿ. ಮನುಕುಲದ ಅತ್ಯುತ್ತಮ ವೆಪನ್ವೆಂದರೆ ಬದುಕುವ ಇಚ್ಛೆ. ಆ ಹೋರಾಟ ಮಾಡಿ ಏಲಿಯನ್ಗಳನ್ನು ತಡೆಯಲು ಪ್ರಯತ್ನ ಮಾಡುವುದೇ ಭಯಾನಕ ಕತೆ. ಈ ಚಿತ್ರದ ನಿರ್ದೇಶಕ ರೋಲ್ಯಾಂಡ್ ಎಮ್ಮೆರಿಚ್. ಈ ಚಿತ್ರದಲ್ಲಿ Will Smith, Bill Pullman, Jeff Goldblum ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರವು Adventure ಸೈಂಟಿಫಿಕ್ thriller ಚಿತ್ರವಾಗಿದ್ದು, ಈ ಚಿತ್ರದ IMDb rating 7 ಮತ್ತು ರಾಟನ್ ಟೊಮೊಟೊದಲ್ಲಿ 68% ಸ್ಕೋರ್ ಮಾಡಿದೆ ಮತ್ತು 75% ಆಡಿಯನ್ಸ್ ಸ್ಕೋರ್. ಮೂವಿ ಸ್ಟಾರ್ಟಿಂಗ್ನಲ್ಲಿ ನಮಗೆ ಬಾಹ್ಯಾಕಾಶದಲ್ಲಿ ಚಂದ್ರನನ್ನು ತೋರಿಸಲಾಗುತ್ತೆ. ಈ ಚಿತ್ರದ ಹೆಸರು IndependenceDay. ಆದ್ದರಿಂದ ಚಲನಚಿತ್ರವು ಚಂದ್ರನನ್ನು ತೋರಿಸುವುದರ ಮೂಲಕ ಪ್ರಾರಂಭವಾಗುತ್ತದೆ. ನಾವು ಅಲ್ಲಿ ಒಂದು ಕಲ್ಲನ್ನು ನೋಡ್ತೇವೆ. ಇದು ಚಂದ್ರನಿಗೆ ಮೊದಲು ಬಂದ ಜನರಿಂದ ಇರಿಸಲ್ಪಟ್ಟಿದೆ. ನಾವು ಮೊದಲ ಮಾನವರು ಅಂತ ಆ ಕಲ್ಲಿನ ಮೇಲೆ ಬರೆಯಲಾಗಿದೆ. ಚಂದ್ರನ ಮೇಲೆ ಕಾಲಿಟ್ಟವನು ಆ ಕಲ್ಲನ್ನು ಸ್ಥಾಪನೆ ಮಾಡಿರ್ತಾನೆ. ಆಗ ನಾವು ಆ ಕಲ್ಲಿನ ಮೇಲೆ ನೆರಳು ಅಂದ್ರೆ ಶಾಡೋ ಕಾಣುತ್ತೇವೆ. ಇದು ಬಹಳ ದೊಡ್ಡ ಏಲಿಯನ್ ಶಿಪ್ ಆಗಿತ್ತು. ಅದು ನೆಲದ ಕಡೆಗೆ ವೇಗವಾಗಿ ಹೋಗುತ್ತಿತ್ತು. ಅದರ ನಂತರ ನಮಗೆ ಹೆಡ್ ಆಫೀಸ್ ಅನ್ನು ತೋರಿಸಲಾಗುತ್ತದೆ. ಅವರು ಆಕಾಶದಿಂದ ಬರುವ ಇತರ ಸಿಗ್ನಲ್ಗಳನ್ನು ಹುಡುಕ್ತಾರೆ. ಅವರು ಬಹಳ ದೊಡ್ಡ ಸಿಗ್ನಲ್ ಅನ್ನು ಪಡೆಯುತ್ತಿದ್ದರು. ಅಲ್ಲಿದ್ದ ಹುಡುಗ ತನ್ನ ಸೀನಿಯರ್ನನ್ನು ಬೇಗನೆ ಕರೆದನು. ಈ ಸಿಗ್ನಲ್ಗಳು ಶಿಪ್ನವು ಅಂತ ಅವರೆಲ್ಲರೂ ಭಾವಿಸಿದ್ದರು. ಆದರೆ ಹತ್ತಿರದಲ್ಲಿ ಯಾವುದೇ ಶಿಪ್ ಇರೋದಿಲ್ಲ. ಶೀಘ್ರದಲ್ಲೇ ಅವರು ಅದನ್ನು ತಿಳಿದುಕೊಂಡರು. ಆದರೆ ಅವರು ರಾಡಾರ್ನಲ್ಲಿ ಯಾವುದೇ ಶಿಪ್ ಕಾಣುವುದಿಲ್ಲ. ಈ ಸಿಗ್ನಲ್ಗಳು ಎಲ್ಲಿಂದಲೋ ಬರ್ತಾ ಇಲ್ಲ, ಆದರೆ ಆಕಾಶದಲ್ಲಿ ಚಂದ್ರನಿಂದ ಬರುತ್ತಿವೆ. ಈಗ ಅವರು ಈ ಬಗ್ಗೆ ಸೇನೆಯ ಜನರಿಗೆ ತ್ವರಿತವಾಗಿ ತಿಳಿಸ್ತಾರೆ. ಏನೇ ಇರಲಿ, ಅದು ತುಂಬಾ ದೊಡ್ಡದು ಅಂತ ಅವರು ಹೇಳ್ತಾರೆ. ಇದರ ಗಾತ್ರ ಚಂದ್ರನ ಕಾಲು ಭಾಗದಷ್ಟು. ಬಹುಶಃ ಇದೊಂದು ಸಾಮಾನ್ಯ ಸ್ಪೇಸ್ ಶಿಪ್ ಇರಬಹುದು ಎನ್ನುತ್ತಾರೆ ಸೇನೆಯ ಜನರು. ಅವರು ಇಲ್ಲ ಅಂತ ಹೇಳ್ತಾರೆ. ಈ ಸ್ಪೇಸ್ ಶಿಪ್ ಮತ್ತೆ ಮತ್ತೆ ನಿಲ್ಲುತ್ತಿದೆ. ಈಗ ಇದನ್ನು ಕೇಳಿ ಎಲ್ಲರೂ ಭಯಗೊಂಡಿದ್ದರು. ವೈಟ್ ಹೌಸ್ the ಪ್ರೆಸಿಡೆಂಟ್ರು ಈ ಬಗ್ಗೆ ತುಂಬಾ ಚಿಂತಿತರಾಗಿದ್ದರು. ಈ ವಿಷಯ ಏನೆಂದು ಅವನಿಗೂ ಅರ್ಥವಾಗಲಿಲ್ಲ. ಸೇನೆಯ ಜನರು ಪ್ರೆಸಿಡೆಂಟ್ಗೆ ಹೇಳ್ತಾರೆ, ಈ ಶಿಪ್ ಒಂದೇ ಸ್ಥಳದಲ್ಲಿ ನಿಂತಿದೆ ಅಂತ ಮತ್ತು ವಿವಿಧ 36 ತುಣುಕುಗಳಲ್ಲಿ ಹರಡುತ್ತಿದೆ. ಬಹುಶಃ 25 ನಿಮಿಷದಲ್ಲಿ ನಮ್ಮ ಭೂಮಿಗೆ ಬರಬಹುದು. ಸ್ವಲ್ಪ ಹೊತ್ತಿನ ನಂತರ ಬೇರೆ ಬೇರೆ ಊರುಗಳಿಂದ ಸುದ್ದಿ ಬರತೊಡಗಿತು. ಅವರು ಆಕಾಶದಲ್ಲಿ ಬೆಂಕಿಯ ಮೋಡಗಳನ್ನು ನೋಡಿದ್ದಾರೆ ಮತ್ತು ಈ ಮೋಡಗಳು ಒಂದೇ ರೀತಿಯಾಗಿದ್ದವು. ಅದು ಬೇರೆ ಬೇರೆ ತುಂಡುಗಳಾಗಿ ಹರಡಿತು. ಸ್ವಲ್ಪ ಸಮಯದ ನಂತರ ಒಂದು ತುಣುಕು ಮಾಸ್ಕೋ ಕಡೆಗೆ ಚಲಿಸಲು ಸ್ಟಾರ್ಟ್ ಮಾಡ್ತದೆ. ಪ್ರೆಸಿಡೆಂಟ್ಗೆ ಈ ವಿಷಯ ತಿಳಿದಾಗ ಅವನು ವಿಮಾನವನ್ನು ಆ ಭಾಗಕ್ಕೆ ಕಳುಹಿಸ್ತಾನೆ. ಅದು ಕೂಡ ಬೆಂಕಿಯಿಂದ ನಾಶವಾಗುತ್ತದೆ. ಈ ವಿಷಯ ಏನೆಂದು ಅವರಿಗೆ ಅರ್ಥವಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ನಗರದಲ್ಲಿ ಒಂದು ದೊಡ್ಡ ಸ್ಪೇಸ್ ಶಿಪ್ ನಿಲ್ಲುತ್ತದೆ. ಅದು ಇಡೀ ನಗರದಷ್ಟು ದೊಡ್ಡದಾಗಿತ್ತು. ಇನ್ನು ಹಲವು ಸ್ಪೇಸ್ ಶಿಪ್ಗಳು ಬೇರೆ ಬೇರೆ ನಗರಗಳಲ್ಲಿ ನಿಂತಿದ್ದವು. ಇದೆಲ್ಲದರಿಂದ ಟಿವಿ ಸ್ಟೇಷನ್ಗಳಲ್ಲಿ ಸಾಕಷ್ಟು ಸಮಸ್ಯೆ ಉಂಟಾಗಿದೆ. ಆ ಸಮಯದಲ್ಲಿ ನಾವು ಟಿವಿ ಸ್ಟೇಷನ್ನಲ್ಲಿ ಒಬ್ಬ ವ್ಯಕ್ತಿಯನ್ನು ನೋಡ್ತೇವೆ. ಇವರ ಹೆಸರು ಡೇವಿಡ್ ಮತ್ತು ಅವರು ಉಪಗ್ರಹ ಇಂಜಿನಿಯರ್ ಆಗಿದ್ದರು. ಈ ಎಲ್ಲಾ ಸಿಗ್ನಲ್ಗಳನ್ನು ನೋಡಿದಾಗ ಅವನು ಕೆಲವು ಗುಪ್ತ ಸಿಗ್ನಲ್ಗಳನ್ನು ನೋಡ್ತಾನೆ. ಅವು ಮಧ್ಯದಿಂದ ಮಾಯವಾಗುತ್ತಿದ್ದವು. ಇದರ ನಂತರ ಅವನು ಹೊರಗೆ ಹೋಗ್ತಾನೆ. ಡೇವಿಡ್ ಆಕಾಶವನ್ನು ನೋಡ್ತಾನೆ. ಅಲ್ಲಿ ಅವನು ಒಂದು ದೊಡ್ಡ ಏಲಿಯನ್ ಶಿಪ್ ಅನ್ನು ನೋಡ್ತಾನೆ. ಏನಾಗಲಿದೆ ಅಂತ ಅವನಿಗೆ ತಿಳಿಯಿತು. ಅವನು ಒಳಗೆ ಬಂದು ಟಿವಿ ಸ್ಟೇಷನ್ ಮಾಲೀಕರಿಗೆ ಹೇಳ್ತಾನೆ, ನಿಧಾನವಾಗಿ ಏಲಿಯನ್ಯರು ನಮ್ಮ ಸಿಗ್ನಲ್ಗಳನ್ನು ನಿಲ್ಲಿಸಲು ಬಯಸ್ತಾರೆ ಮತ್ತು ಅವರ ಸಿಗ್ನಲ್ಗಳನ್ನು ಜಗತ್ತಿನಲ್ಲಿ ತರಲು ಬಯಸ್ತಾರೆ. ಇದು ಸಂಭವಿಸಿದಲ್ಲಿ ಅದನ್ನು ಅರ್ಥ ಮಾಡಿಕೊಳ್ಳಿ, ದೊಡ್ಡ ವಿನಾಶ ಆಗಲಿದೆ ಅಂತ.
ಈ ದೊಡ್ಡ ಸ್ಪೇಸ್ ಶಿಪ್ಗಳು ಖಾಲಿಯಾಗಿಲ್ಲ, ಆದರೆ ಅವರಲ್ಲಿ ಏಲಿಯನ್ಯರು ಇದ್ದಾರೆ. ಅವರು ಬಂದು ನಮ್ಮ ಭೂಮಿಯನ್ನು ಆಕ್ರಮಿಸಿಕೊಳ್ಳಲು ಬಯಸ್ತಾರೆ. ಡೇವಿಡ್ ಈ ಸುದ್ದಿಯನ್ನು ಪ್ರೆಸಿಡೆಂಟ್ಗೆ ತಿಳಿಸಲು ಬಯಸಿದ್ದರು. ಪ್ರೆಸಿಡೆಂಟ್ರೊಂದಿಗೆ ಕೆಲಸ ಮಾಡುತ್ತಿದ್ದ ತನ್ನ ಹೆಂಡತಿಯನ್ನು ಅವನು ಫೋನ್ ಕರೆಯಲ್ಲಿ ಕರೆಯುತ್ತಾನೆ. ಅವನು ಅವಳಿಗೆ ಎಲ್ಲವನ್ನೂ ಹೇಳ್ತಾನೆ. ಶೀಘ್ರದಲ್ಲೇ ನಮ್ಮ ಮೇಲೆ ದಾಳಿ ನಡೆಸಲಾಗುವುದು ಅಂತ ಅವರು ಹೇಳಿದರು. ಆದರೆ ಅವನ ಹೆಂಡತಿ ಅವನನ್ನು ನಂಬಲಿಲ್ಲ ಮತ್ತು ಫೋನ್ ಆಫ್ ಮಾಡ್ತಾಳೆ. ಇದನ್ನು ಪ್ರೆಸಿಡೆಂಟ್ಗೆ ತಿಳಿಸಲು, ಆದರೆ ಅದು ಎಷ್ಟು ಮುಖ್ಯ ಅಂತ ಡೇವಿಡ್ಗೆ ತಿಳಿದಿತ್ತು. ಅದಕ್ಕಾಗಿಯೇ ಅವನು ತನ್ನ ತಂದೆಯೊಂದಿಗೆ ವಾಷಿಂಗ್ಟನ್ ಡಿಸಿಗೆ ಹೋಗ್ತಾನೆ. ಅವನು ವೈಟ್ ಹೌಸ್ಗೆ ಬಂದು ತನ್ನ ಹೆಂಡತಿಯನ್ನು ಕರೆಯುತ್ತಾನೆ. ಅವರ ಸಹಾಯದಿಂದ ಅವರು ಪ್ರೆಸಿಡೆಂಟ್ರನ್ನು ತಲುಪಿದರು. ನಮ್ಮ ಭೂಮಿ ಗುಂಡಾಗಿದೆ ಅಂತ ಹೇಳ್ತಾನೆ. ಅದಕ್ಕಾಗಿಯೇ ಏಲಿಯನ್ಯರು ಪರಸ್ಪರ ಸಿಗ್ನಲ್ಗಳನ್ನು ನೀಡಿ ಇಲ್ಲಿಗೆ ಬರಲು ಸಾಧ್ಯವಿಲ್ಲ ಮತ್ತು ಅದಕ್ಕಾಗಿಯೇ ಅವರು ನಮ್ಮ ಉಪಗ್ರಹಗಳನ್ನು ಯೂಸ್ ಮಾಡುತ್ತಿದ್ದಾರೆ ಮತ್ತು ಶೀಘ್ರದಲ್ಲೇ ಅವರು ಜಗತ್ತನ್ನು ನಾಶ ಮಾಡ್ತಾರೆ. ಪ್ರೆಸಿಡೆಂಟ್ರು ಏನನ್ನು ಸಾವಧಾನವಾಗಿ ಕೇಳದೆ ಅಲ್ಲಿಂದ ತೆರಳುತ್ತಾರೆ. ಈಗ ಅವರು ವೈಟ್ ಹೌಸ್ ಮೇಲೆ ಸ್ಪೇಸ್ ಶಿಪ್ ಅನ್ನು ನೋಡಿದಾಗ ಅವರು ತಮ್ಮ ಹೆಲಿಕಾಪ್ಟರ್ ಅನ್ನು ಅಲ್ಲಿಗೆ ಕಳುಹಿಸುತ್ತಾರೆ. ಇದರಿಂದ ಅವರು ಏಲಿಯನ್ಯರನ್ನು ಸಂಪರ್ಕಿಸಬಹುದು. ಆದರೆ ಅವರು ಏನನ್ನು ಮಾಡುವ ಮೊದಲು ಆ ಸ್ಪೇಸ್ ಶಿಪ್ ಇಂದ ಎರಡು ಕ್ಷಿಪಣಿಗಳು ಬರುತ್ತವೆ ಮತ್ತು ಅವರ ಹೆಲಿಕಾಪ್ಟರ್ಗಳ ಮೇಲೆ ದಾಳಿ ಮಾಡಿ. ಪ್ರೆಸಿಡೆಂಟ್ರು ಇದನ್ನು ಅರ್ಥ ಮಾಡಿಕೊಂಡರು. ಏಲಿಯನ್ಯರು ಅವನ ನಗರದ ಮೇಲೆ ದಾಳಿ ಮಾಡಲು ಬಂದಿದ್ದಾರೆ ಅಂತ. ಡೇವಿಡ್ನ ಮಾತುಗಳು ಸಂಪೂರ್ಣವಾಗಿ ನಿಜವಾಗಿದ್ದವು. ಅದಕ್ಕಾಗಿಯೇ ಅವರೆಲ್ಲರೂ ವೈಟ್ ಹೌಸ್ ಅನ್ನು ತೊರೆಯುತ್ತಾರೆ. ನಗರದಲ್ಲಿ ಅವ್ಯವಸ್ಥೆ ಉಂಟಾಗಿತ್ತು. ಎಲ್ಲರೂ ಓಡುತ್ತಿದ್ದರು, ಏಕೆಂದರೆ ಎಲ್ಲರೂ ತುಂಬಾ ಹೆದರುತ್ತಿದ್ದರು. ಆಗ ಸಮಯ ಮೀರುತ್ತದೆ. ಅದು ಡೇವಿಡ್ ಊಹಿಸಿದ ಸಮಯ ಆಗಿತ್ತು ಮತ್ತು ಅದೇ ಸಮಯದಲ್ಲಿ ಆಕಾಶದಲ್ಲಿ ಉಳಿದುಕೊಂಡ ಸ್ಪೇಸ್ ಶಿಪ್ ಅದರ ಬಾಗಿಲು ತೆರೆಯುತ್ತದೆ. ಸ್ಪೇಸ್ ಶಿಪ್ ಇಂದ ಬ್ಲೂ ಲೈಟ್ ಹೊರಬರುತ್ತಿತ್ತು. ಸ್ಪೇಸ್ ಶಿಪ್ ಅನ್ನು ನೋಡಿ ಎಲ್ಲರೂ ಆಶ್ಚರ್ಯಪಡ್ತಾರೆ. ಮುಂದಿನ ಕ್ಷಣದಲ್ಲಿ ಸ್ಪೇಸ್ ಶಿಪ್ ಒಂದು ದೊಡ್ಡ ಸ್ಫೋಟವನ್ನು ಮಾಡುತ್ತದೆ. ಇದರಲ್ಲಿ ದೊಡ್ಡ ಕಟ್ಟಡಗಳು ನಾಶವಾಗಿವೆ. ಈ ಬಗ್ಗೆ ಪ್ರೆಸಿಡೆಂಟ್ರು ತೀವ್ರ ಬೇಸರ ವ್ಯಕ್ತಪಡಿಸಿದರು. ನಾನು ಡೇವಿಡ್ನ ಮಾತುಗಳನ್ನು ನಂಬಿದ್ದರೆ ಅಂತ ಅವನು ಭಾವಿಸ್ತಾನೆ. ಎಷ್ಟೋ ಅಮಾಯಕರು ಪ್ರಾಣ ಕಳೆದುಕೊಂಡರು. ಮತ್ತೊಂದೆಡೆ ನಾವು ವಾಯುಪಡೆಯನ್ನು ನೋಡ್ತೇವೆ. ಈಗ ಆ ಏಲಿಯನ್ಯರ ಮೇಲೆ ಸೇಡು ತೀರಿಸಿಕೊಳ್ಳಲು ಬಯಸಿದೆ. ಅದಕ್ಕಾಗಿಯೇ ಅವರು ತಮ್ಮ ಯುದ್ಧ ವಿಮಾನಗಳನ್ನು ಸ್ಪೇಸ್ ಶಿಪ್ಗೆ ದಾಳಿ ಮಾಡಲು ಕಳುಹಿಸುತ್ತಾರೆ. ಅವರಲ್ಲಿ ಪೈಲಟ್ ಸ್ಟೀವನ್ ಕೂಡ ಇದ್ದರು. ಅವರೆಲ್ಲರೂ ಆ ಶಿಪ್ನ ಮೇಲೆ ಅಂದ್ರೆ ಶಿಪ್ ಮೇಲೆ ದಾಳಿ ಮಾಡಿದಾಗ ಅಲ್ಲಿಗೆ ಹೋಗುವ ಮೊದಲು ಅವರ ಕ್ಷಿಪಣಿಗಳನ್ನು ನಾಶಪಡಿಸಲಾಯಿತು. ಏಕೆಂದರೆ ಸ್ಪೇಸ್ ಶಿಪ್ನ ಹೊರಗೆ ಸುರಕ್ಷತಾ ಹೊದಿಕೆ ಇತ್ತು, ಯಾರೂ ಅವರಿಗೆ ಹಾನಿ ಮಾಡಲಾರರು. ಅದಕ್ಕಾಗಿಯೇ ಆ ಸ್ಪೇಸ್ ಶಿಪ್ ಇಂದ ಸಣ್ಣ ಶಿಪ್ಗಳು ಹೊರಬರುತ್ತವೆ. ಅದು ಆ ಯುದ್ಧ ವಿಮಾನಗಳ ಮೇಲೆ ದಾಳಿ ಮಾಡುತ್ತಿತ್ತು. ಅವರ ದಾಳಿಯಲ್ಲಿ ಎಲ್ಲಾ ವಿಮಾನಗಳು ನಾಶವಾಗಿವೆ. ಸ್ಟೀವನ್ನ ವಿಮಾನ ಮಾತ್ರ ಉಳಿದಿದ್ದ. ಇದಕ್ಕೂ ಮೊದಲು ಸ್ಪೇಸ್ ಶಿಪ್ ಅದನ್ನು ನಾಶಪಡಿಸುತ್ತಾನೆ. ಸ್ಟೀವನ್ ತನ್ನ ವಿಮಾನದ ಪ್ಯಾರಾಚೂಟ್ ಅನ್ನು ಓಪನ್ ಮಾಡ್ತಾನೆ. ಇದರಲ್ಲಿ ಆ ಏಲಿಯನ್ನ ಶಿಪ್ ಸಿಲುಕಿ ಕೆಳಗೆ ಬಿದ್ದಿತು. ಸ್ಟೀವನ್ ಆ ಶಿಪ್ನ ಬಳಿ ಹೋದಾಗ ಆ ಶಿಪ್ನಲ್ಲಿ ಒಬ್ಬ ಏಲಿಯನ್ ಜೀವಿಯು ತೀವ್ರವಾಗಿ ಗಾಯಗೊಂಡಿದ್ದನು. ಸ್ಟೀವನ್ ಅವನನ್ನು ಹೊಡೆದು ಪ್ರಜ್ಞೆ ತಪ್ಪಿಸುತ್ತಾನೆ. ಮತ್ತೊಂದೆಡೆ ನಾವು ಪ್ರೆಸಿಡೆಂಟ್ರನ್ನು ನೋಡ್ತೇವೆ, ಯಾರು ತುಂಬಾ ಅಸಮಾಧಾನಗೊಂಡಿದ್ದರು. ಏಕೆಂದರೆ ಈಗ ಏಲಿಯನ್ಯರು ಆತನ ವಾಯುಪಡೆಯ ಮೇಲೆ ದಾಳಿ ಮಾಡಿದರು. ಅದಕ್ಕಾಗಿಯೇ ನಾವು ಆ ಏಲಿಯನ್ಯರ ಮೇಲೆ ದಾಳಿ ಮಾಡಬೇಕೆಂದು ಜನರು ಹೇಳ್ತಾರೆ. ಆದರೆ ಪ್ರೆಸಿಡೆಂಟ್ರು ಅದನ್ನು ಬಯಸಲಿಲ್ಲ. ಡೇವಿಡ್ ಕೂಡ ಹೇಳ್ತಾನೆ, ನಾವು ಈ ರೀತಿ ಏಲಿಯನ್ಯರ ಮೇಲೆ ದಾಳಿ ಮಾಡಲು ಸಾಧ್ಯವಿಲ್ಲ. ನಮ್ಮ ನಗರವನ್ನು ನಾವೇ ಹೀಗೆ ನಾಶಪಡಿಸುತ್ತೇವೆ. ಇದರಿಂದ ಸಚಿವರು ಕೋಪಗೊಂಡರು. ಅವನು ಡೇವಿಡ್ಗೆ ಹೋಗುವಂತೆ ಹೇಳಿದನು. ಆ ಸಮಯದಲ್ಲಿ ಡೇವಿಡ್ನ ತಂದೆಯೂ ಇಲ್ಲಿಗೆ ಬಂದರು. ಕೋಪದಿಂದ ಎಲ್ಲರಿಗೂ ಹೇಳ್ತಾನೆ, ಈ ಎಲ್ಲದರ ಬಗ್ಗೆ ನಿಮಗೆ ಮೊದಲೇ ಹೇಳಲಾಗಿದೆ, ಹಾಗಾದರೆ ನೀವು ಜನರನ್ನು ಉಳಿಸಲು ಏಕೆ ವ್ಯವಸ್ಥೆ ಮಾಡಲಿಲ್ಲ? ಜಗತ್ತಿನಲ್ಲಿ ಏಲಿಯನ್ ಜೀವಿಗಳ ಅಸ್ತಿತ್ವವಿದೆ ಅಂತ ನಿಮಗೆ ತಿಳಿದಿತ್ತು, ನೀವು ಅದನ್ನು ಹೇಗೆ ತಮಾಷೆಯಾಗಿ ತೆಗೆದುಕೊಂಡಿದ್ದೀರಿ? ಮತ್ತು ಹಲವು ವರ್ಷಗಳ ಹಿಂದೆ ಏಲಿಯನ್ ಶಿಪ್ ಅಪ್ಪಳಿಸಿತ್ತು. ಇದು ಏಲಿಯನ್ಯರನ್ನು ಸಹ ಹೊಂದಿತ್ತು. ನೀವು ಏರಿಯಾ 51 ರಲ್ಲಿ ಯಾರನ್ನು ಇಟ್ಟುಕೊಂಡಿದ್ದೀರಿ? ಇದನ್ನು ಕೇಳಿದ ಪ್ರೆಸಿಡೆಂಟ್ರು ಹೀಗೆ ಹೇಳ್ತಾರೆ, ಇದೇನೂ ಇಲ್ಲ, ಏರಿಯಾ 51 ಇಲ್ಲ. ಇದನ್ನೆಲ್ಲ ಕೇಳಿದ ಸಚಿವರು, ಇದು ನಿಜ, ಅವನು ಸತ್ಯವನ್ನು ಹೇಳ್ತಾನೆ. ಇದನ್ನೆಲ್ಲ ಕೇಳಿದ ಪ್ರೆಸಿಡೆಂಟ್ರಿಗೂ ಆಶ್ಚರ್ಯವಾಯಿತು, ಏಕೆಂದರೆ ಅವನಿಗೆ ಈ ಬಗ್ಗೆ ಏನೂ ತಿಳಿದಿರಲಿಲ್ಲ. ಸೇನೆ ಮಾತ್ರ ಈ ಪ್ರದೇಶವನ್ನು ನಿಯಂತ್ರಿಸುತ್ತಿತ್ತು. ಈಗ ಅವರೆಲ್ಲರೂ ಏರಿಯಾ 51ಗೆ ಹೋಗ್ತಾರೆ. ಅಲ್ಲಿ ನೆಲದಡಿಯಲ್ಲಿ ಒಂದು ದೊಡ್ಡ ಲ್ಯಾಬ್ ಮಾಡಲಾಗಿತ್ತು. ಅದೇ ಏಲಿಯನ್ ಶಿಪ್ ಅನ್ನು ಅಲ್ಲಿ ಇರಿಸಲಾಗಿತ್ತು. ಇದು ಹಲವು ವರ್ಷಗಳ ಹಿಂದೆ ನಾಶವಾಗಿದ್ದ ಶಿಪ್. ಇಲ್ಲಿ ಪ್ರೆಸಿಡೆಂಟ್ರು ಪ್ರಯೋಗಾಲಯದಲ್ಲಿ ವಿಜ್ಞಾನಿಯನ್ನು ಭೇಟಿಯಾಗುತ್ತಾರೆ. ನಾವು ಈ ಸ್ಪೇಸ್ ಶಿಪ್ ಅನ್ನು ಸರಿಪಡಿಸಲು ಬಹಳ ಸಮಯದಿಂದ ಪ್ರಯತ್ನಿಸುತ್ತಿದ್ದೇವೆ ಅಂತ ಅವರು ಹೇಳ್ತಾರೆ. ನಾವು ಅದರ ಬಗ್ಗೆ ಸಾಕಷ್ಟು ಕಲಿತಿದ್ದರೂ ಸಹ, ಆದರೆ ಅದನ್ನು ಸರಿಪಡಿಸಲು ನಮಗೆ ಸಾಧ್ಯವಾಗಲಿಲ್ಲ. ಆದರೆ ಇತರ ಸ್ಪೇಸ್ಶಿಪ್ಗಳು ನಮ್ಮ ಭೂಮಿಗೆ ಬಂದಿರುವುದರಿಂದ ಅದು ತಂತಾನೇ ಆಕ್ಟಿವ್ ಆಗಲು ಸ್ಟಾರ್ಟ್ ಮಾಡಿದೆ. ಅವರು ಈ ಸ್ಪೇಸ್ ಶಿಪ್ ಇಂದ ಕಂಡುಕೊಂಡಿದ್ದರು. ಇಲ್ಲಿ ವಿಜ್ಞಾನಿ ಅವನಿಗೆ ಸತ್ತ ಏಲಿಯನ್ಯರನ್ನು ತೋರಿಸ್ತಾನೆ. ಅವರು ನಮ್ಮಂತೆ ನೋಡಬಹುದು ಮತ್ತು ಕೇಳಬಹುದು ಅಂತ ವಿಜ್ಞಾನಿ ಹೇಳ್ತಾರೆ. ಆದರೆ ಅವರಿಗೆ ಮಾತನಾಡಲು ಬರುವುದಿಲ್ಲ. ಪ್ರೆಸಿಡೆಂಟ್ರು ಹೇಳ್ತಾರೆ, ಅದು ಏನೇ ಇರಲಿ ನೀವು ಶೀಘ್ರದಲ್ಲೇ ಕಂಡುಹಿಡಿಯಬೇಕು ಏಲಿಯನ್ಯರ ಉದ್ದೇಶವೇನು ಅಂತ. ಅಲ್ಲಿ ನಮಗೆ ತೋರಿಸಲಾಗಿದೆ ಆ ಏಲಿಯನ್ವನ್ನು ಹೊಂದಿದ್ದ ಸ್ಟೀಫನ್. ಅವನು ತನ್ನ ಪ್ಯಾರಾಚೂಟ್ನಿಂದ ಏಲಿಯನ್ವನ್ನು ಮುಂದಕ್ಕೆ ಎಳೆಯುತ್ತಿದ್ದನು. ಅವನು ಮುಂದೆ ಹೋಗಿ ಟ್ರಕ್ ಅನ್ನು ನಿಲ್ಲಿಸಿದನು. ಟ್ರಕ್ನಲ್ಲಿ ಕುಳಿತಿದ್ದ ವ್ಯಕ್ತಿ ಕೂಡ ಬಹಳ ಹಿಂದೆಯೇ ಪೈಲಟ್ ಆಗಿದ್ದ. ಅವನು ಬಾಹ್ಯಾಕಾಶದಲ್ಲಿ ಹೋರಾಡಿದಾಗ ಏಲಿಯನ್ಯರು ಅವನನ್ನು ಅಪಹರಿಸಿದರು. ಆದರೆ ಇಂದಿಗೂ ಅವರ ಮಾತನ್ನು ಯಾರೂ ನಂಬಲಿಲ್ಲ. ಈಗ ಸ್ಟೀಫನ್ ಏಲಿಯನ್ ಈ ವ್ಯಕ್ತಿಯೊಂದಿಗೆ ಬೇಸ್ಗೆ ಬಂದಿದ್ದರು ಮತ್ತು ಈ ಪ್ರದೇಶವು ಏರಿಯಾ 51 ಆಗಿತ್ತು. ಮೊದಲನೆಯದಾಗಿ ಗಾರ್ಡ್ ಅವರನ್ನು ಮುಂದೆ ಹೋಗಲು ಬಿಡುವುದಿಲ್ಲ. ಆದರೆ ಸ್ಟೀಫನ್ ಏಲಿಯನ್ವನ್ನು ತೋರಿಸಿದಾಗ ಎಲ್ಲರೂ ಹೆದರುತ್ತಿದ್ದರು ಮತ್ತು ಅವರು ಒಳಗೆ ಹೋಗಲು ಅವಕಾಶ ಮಾಡಿಕೊಡ್ತಾರೆ. ಏಲಿಯನ್ವರನ್ನು ಪ್ರಯೋಗಾಲಯಕ್ಕೆ ತರಲಾಯಿತು. ಅವನು ಧರಿಸಿದ್ದ ಸೂಟ್ ವಿಜ್ಞಾನಿ ಅದನ್ನು ಓಪನ್ ಮಾಡ್ತಾನೆ. ಆದರೆ ಸ್ವಲ್ಪ ಸಮಯದ ನಂತರ ಏಲಿಯನ್ಗೆ ಪ್ರಜ್ಞೆಗೆ ಬಂದಿತು. ಏಲಿಯನ್ ವಿಜ್ಞಾನಿಯನ್ನು ನೋಡಿದ ತಕ್ಷಣ ಅವನಿಗೆ ಸ್ಟ್ರೇಂಜ್ವಾದ ತಲೆನೋವು ಶುರುವಾಯಿತು. ಇದರ ನಂತರ ಏಲಿಯನ್ ಅಲ್ಲಿದ್ದ ಎಲ್ಲರನ್ನೂ ಕೊಲ್ಲುತ್ತಾನೆ. ಪ್ರೆಸಿಡೆಂಟ್ರು ಪ್ರಯೋಗಾಲಯಕ್ಕೆ ಬಂದಾಗ ಗಾಜಿನ ಬಳಿ ವಿಜ್ಞಾನಿಯ ಮೃತದೇಹವನ್ನು ಅವನು ಕಂಡುಕೊಂಡನು. ಯಾರ ಕುತ್ತಿಗೆಯನ್ನು ಏಲಿಯನ್ ಹಿಡಿದಿದೆ ಮತ್ತು ಏಲಿಯನ್ ವಿಜ್ಞಾನಿಗಳ ಕುತ್ತಿಗೆಯ ಮೂಲಕ ಪ್ರೆಸಿಡೆಂಟ್ರೊಂದಿಗೆ ಮಾತನಾಡ್ತಾರೆ. ನನ್ನನ್ನು ಬಿಟ್ಟು ಬಿಡು ಎನ್ನುತ್ತಾನೆ. ಅವರು ಏಲಿಯನ್ವರಿಗೆ ಹೇಳ್ತಾರೆ, ನೋಡಿ, ನೀವು ನಮ್ಮೊಂದಿಗೆ ಸಮಾಧಾನ ಮಾಡಿಕೊಳ್ಳಿ, ನಾವು ಪರಸ್ಪರ ಬಹಳಷ್ಟು ಕಲಿಯುತ್ತೇವೆ. ಆದರೆ ಏಲಿಯನ್ವರು ಸ್ಪಷ್ಟವಾಗಿ ನಿರಾಕರಿಸ್ತಾರೆ. ಅವನು ಹೇಳ್ತಾನೆ, ನಾವು ನಿನ್ನನ್ನು ಕೊಲ್ಲಲು ಬಯಸುತ್ತೇವೆ. ಈಗ ವಿಜ್ಞಾನಿಗೆ ಇದ್ದ ಅದೇ ತಲೆನೋವು ಪ್ರೆಸಿಡೆಂಟ್ರಿಗೂ ಅದೇ ತಲೆನೋವು. ವಾಸ್ತವವಾಗಿ ಇದು ಏಲಿಯನ್ ಶಕ್ತಿಯಾಗಿತ್ತು. ಯಾರಾದರೂ ಅವನನ್ನು ನೋಡಿದಾಗ ಅವನ ಹಿಡಿತದಲ್ಲಿ ಇರಲಿಲ್ಲ. ಅದಕ್ಕಾಗಿಯೇ ಪ್ರೆಸಿಡೆಂಟ್ರ ಕಡೆಯ ಜನರು ಅಲ್ಲಿ ಏಲಿಯನ್ವನ್ನು ಕೊಲ್ತಾರೆ. ಅದರ ನಂತರ ಪ್ರೆಸಿಡೆಂಟ್ರು ಗುಣಮುಖರಾದರು. ಏಲಿಯನ್ವು ತನ್ನಿಂದ ಏನನ್ನು ಬಯಸುತ್ತದೆ ಎಂಬುದನ್ನು ಈಗ ಅವನು ತಿಳಿದುಕೊಳ್ತಾನೆ. ಏಲಿಯನ್ಯರು ನಮ್ಮ ಜಗತ್ತನ್ನು ವಶಪಡಿಸಿಕೊಳ್ಳಲು ಬಂದಿದ್ದಾರೆ ಅಂತ ಅವನು ತನ್ನ ಜನರಿಗೆ ಹೇಳ್ತಾನೆ. ಅವರು ಒಂದು ಗ್ರಹದಿಂದ ಇನ್ನೊಂದು ಗ್ರಹಕ್ಕೆ ತಿರುಗಾಡುತ್ತಲೇ ಇರುತ್ತಾರೆ ಮತ್ತು ಈಗ ಅದು ನಮ್ಮ ಗ್ರಹ ಅಂದರೆ ಭೂಮಿಯ ಸರದಿ. ಈಗ ಅವರ ಮೇಲೆ ದಾಳಿ ಮಾಡದೆ ನಮಗೆ ಬೇರೆ ದಾರಿಯಿಲ್ಲ.
ಅದಕ್ಕಾಗಿಯೇ ಅವರು ದಾಳಿ ಮಾಡ್ತಾರೆ. ಆದರೆ ಅವರ ಸ್ಪೇಸ್ ಶಿಪ್ ಯ ಪ್ರೊಟೆಕ್ಟಿವ್ ವಾಲ್ ಅವರ ದಾಳಿಯನ್ನು ನಿಲ್ಲಿಸುತ್ತದೆ. ಮತ್ತೊಂದೆಡೆ ಸ್ಟೀಫನ್ ತನ್ನ ವಿಮಾನವನ್ನು ನಗರಕ್ಕೆ ಕರೆದೊಯ್ಯುತ್ತಾನೆ. ಆದ್ದರಿಂದ ಅವನು ಅಲ್ಲಿಗೆ ಹೋಗಿ ಜನರನ್ನು ಉಳಿಸಬಹುದು. ಅವನು ತನ್ನ ಹೆಂಡತಿ ಮತ್ತು ಎಲ್ಲಾ ಗಾಯಗೊಂಡ ಜನರನ್ನು ರಕ್ಷಿಸುತ್ತಾನೆ. ಇದರಲ್ಲಿ ಪ್ರೆಸಿಡೆಂಟ್ರ ಪತ್ನಿಯೂ ಇದ್ದರು. ಆದರೆ ಅವಳು ಬದುಕಲು ಸಾಧ್ಯವಾಗಲಿಲ್ಲ, ಅವಳು ಸತ್ತಳು. ಈ ಬಗ್ಗೆ ಪ್ರೆಸಿಡೆಂಟ್ರು ತುಂಬಾ ಬೇಸರಗೊಂಡಿದ್ದಾರೆ. ಅವನು ಸಂಪೂರ್ಣವಾಗಿ ಕುಗ್ಗಿ ಹೋಗ್ತಾನೆ. ಅಲ್ಲಿ ಡೇವಿಡ್ ಕೂಡ ಮದ್ಯದ ಅಮಲಿನಲ್ಲಿ ತುಂಬಾ ಕೋಪಗೊಂಡಿದ್ದನು. ಜನರನ್ನು ಉಳಿಸಲು ಏನು ಮಾಡಲು ಸಾಧ್ಯವಾಗುತ್ತಿಲ್ಲ ಅಂತ ಅವರು ಕೋಪಗೊಂಡರು. ಇಲ್ಲಿ ಡೇವಿಡ್ನ ತಂದೆ ಬಂದು ಹೇಳ್ತಾರೆ, ನೀನು ಏನು ಮಾಡುತ್ತಿರುವೆ? ಈ ರೀತಿಯಾಗಿ ನೀವು ಅನಾರೋಗ್ಯಕ್ಕೆ ಒಳಗಾಗುತ್ತೀರಿ, ನೀವು ಅನಾರೋಗ್ಯಕ್ಕೆ ಒಳಗಾಗುತ್ತೀರಿ. ಇದನ್ನು ಕೇಳಿದ ಡೇವಿಡ್ಗೆ ಒಂದು ಉಪಾಯ ಬರುತ್ತದೆ. ಅವನು ಬೇಗನೆ ಅದೇ ಪ್ರಯೋಗಾಲಯಕ್ಕೆ ಹೋಗ್ತಾನೆ. ಸ್ಪೇಸ್ ಶಿಪ್ ಅನ್ನು ಎಲ್ಲಿ ಇರಿಸಲಾಗಿತ್ತು ಅಲ್ಲಿ ಅದರ ಮೇಲೆ ಡಬ್ಬಿ ಇಟ್ಟು ಅದನ್ನು ಶೂಟ್ ಮಾಡಲು ಅಧಿಕಾರಿಗೆ ಹೇಳ್ತಾನೆ. ಅವನು ಗುಂಡು ಹಾರಿಸುತ್ತಾನೆ. ಹಾಗಾಗಿ ಸ್ಪೇಸ್ ಶಿಪ್ ಸುತ್ತ ಡಿಫೆನ್ಸ್ ವಾಲ್ ಇತ್ತು. ಅದರ ನಂತರ ಡೇವಿಡ್ ಕಂಪ್ಯೂಟರ್ನಲ್ಲಿ ಏನನ್ನೋ ಮಾಡ್ತಾನೆ ಮತ್ತು ಮತ್ತೆ ಶೂಟ್ ಅಂತ ಹೇಳ್ತಾರೆ. ಈ ಬಾರಿ ಬುಲೆಟ್ ಡಬ್ಬಿಗೆ ಬಡಿಯುತ್ತದೆ. ಡಿಫೆನ್ಸ್ ವಾಲ್ ಮುಗಿದು ಹೋಗಿದೆ ಅಂತ ಎಲ್ಲರೂ ತುಂಬಾ ಸಂತೋಷಪಟ್ಟರು. ಈ ಡಿಫೆನ್ಸ್ ವಾಲ್ ಅನ್ನು ನೀವು ಹೇಗೆ ಮುಗಿಸಿದ್ದೀರಿ ಅಂತ ಅವರು ಡೇವಿಡ್ನನ್ನು ಕೇಳುತ್ತಾರೆ. ನಾನು ಆ ಸ್ಪೇಸ್ ಶಿಪ್ ಅಲ್ಲಿ ವೈರಸ್ ಅನ್ನು ಇಂಪ್ಲಾಂಟ್ ಮಾಡಿದೆ ಅಂತ ಅವರು ಹೇಳ್ತಾರೆ. ಇದರಿಂದಾಗಿ ಅದರ ಶೀಲ್ಡ್ ದುರ್ಬಲವಾಯಿತು. ಅವರ ಸ್ಪೇಸ್ ಶಿಪ್ ಅಲ್ಲಿ ನಾವು ಅದೇ ರೀತಿ ಮಾಡುತ್ತೇವೆ ಅಂತ ಡೇವಿಡ್ ಹೇಳ್ತಾರೆ. ನಾವು ವೈರಸ್ ಅನ್ನು ಹಾಕುತ್ತೇವೆ, ಅದರ ಕಾರಣದಿಂದಾಗಿ ಪ್ರತಿ ಸ್ಪೇಸ್ ಶಿಪ್ ಯ ಡಿಫೆನ್ಸ್ ವಾಲ್ ದುರ್ಬಲವಾಗುತ್ತದೆ ಮತ್ತು ಇಲ್ಲಿ ನಾವು ಅವರನ್ನು ಸುಲಭವಾಗಿ ಆಕ್ರಮಣ ಮಾಡಲು ಸಾಧ್ಯವಾಗುತ್ತದೆ. ನಾವು ಅವರ ಸ್ಪೇಸ್ ಶಿಪ್ ಅನ್ನು ಹೇಗೆ ತಲುಪುತ್ತೇವೆ ಅಂತ ಎಲ್ಲರೂ ಕೇಳುತ್ತಾರೆ. ಡೇವಿಡ್ ಈ ಸ್ಪೇಸ್ ಶಿಪ್ ಇಂದ ಹೇಳ್ತಾರೆ, ನಾವು ಅವರ ದೊಡ್ಡ ಸ್ಪೇಸ್ ಶಿಪ್ ಅನ್ನು ಪ್ರವೇಶಿಸುತ್ತೇವೆ ಮತ್ತು ಅಲ್ಲಿಗೆ ಹೋಗಿ ಮತ್ತು ಈ ವೈರಸ್ ಅನ್ನು ಇಂಪ್ಲಾಂಟ್ ಮಾಡುತ್ತೇವೆ. ಇದು ಒಂದು ನಿಮಿಷದ ನಂತರ ಕೆಲಸ ಮಾಡುತ್ತದೆ. ತದನಂತರ ನಾವು ಒಂದು ನಿಮಿಷದಲ್ಲಿ ಅಲ್ಲಿಂದ ಹೊರಡುತ್ತೇವೆ. ಇದಕ್ಕೆ ಎಲ್ಲರೂ ಒಪ್ಪಿದರು. ಆದರೆ ಸ್ಪೇಸ್ ಶಿಪ್ ಅನ್ನು ಯಾರು ಓಡಿಸುತ್ತಾರೆ ಎಂಬುದು ಪ್ರಶ್ನೆಯಾಗಿತ್ತು. ಇಲ್ಲಿ ನಾನು ಅದನ್ನು ಓಡಿಸುತ್ತೇನೆ ಅಂತ ಸ್ಟೀಫನ್ ಹೇಳ್ತಾರೆ. ಅವರು ಈ ಮೆಸೇಜ್ ಅನ್ನು ಎಲ್ಲಾ ದೇಶಗಳಿಗೆ ಕಳುಹಿಸುತ್ತಾರೆ. ನಾವು ಪ್ರತಿಯಾಗಿ ಏಲಿಯನ್ಯರು ದಾಳಿ ಹೋಗುವ ಅಂತ ಮತ್ತು ನಿಮ್ಮ ನಗರದಲ್ಲಿ ಸ್ಪೇಸ್ ಶಿಪ್, ನೀವು ಅವರ ಮೇಲೆ ದಾಳಿ ಮಾಡಬೇಕಾಗುತ್ತದೆ. ಅವರು ಏಲಿಯನ್ಯರು ದಾಳಿ ಮತ್ತು ಅವುಗಳನ್ನು ಮುಗಿಸಲು ಅಂತ ಎಲ್ಲರೂ ತಯಾರಾಗಿದ್ದರು. ಸ್ಟೀಫನ್ ಮತ್ತು ಡೇವಿಡ್ ಅವರ ಸ್ಪೇಸ್ ಶಿಪ್ ಅಲ್ಲಿ ಕ್ಷಿಪಣಿ ಕೂಡ ಲೋಡ್ ಆಗಿದೆ. ಇಲ್ಲಿ ಪ್ರೆಸಿಡೆಂಟ್ರು ನಮಗೆ ಇನ್ನೂ ಪೈಲಟ್ ಕೊರತೆ ಇದೆ ಅಂತ ಹೇಳ್ತಾರೆ. ಅವನು ಜನರ ಬಳಿಗೆ ಹೋಗಿ ಡಿಕ್ಲೇರ್ ಮಾಡ್ತಾನೆ, ವಿಮಾನವನ್ನು ಹೇಗೆ ಹಾರಿಸಬೇಕೆಂದು ತಿಳಿದಿರುವವನು ಅವನು ನಮ್ಮ ತಂಡಕ್ಕೆ ಸೇರಬೇಕು. ಇಲ್ಲಿ ಸ್ಟೀಫನ್ಗೆ ಸಹಾಯ ಮಾಡಿದ ಅದೇ ವ್ಯಕ್ತಿ ಹಲವು ವರ್ಷಗಳ ಹಿಂದೆ ಏಲಿಯನ್ಯರು ಅಪಹರಿಸಿದ್ದರು. ಅವರ ಜೊತೆ ತಂಡದಲ್ಲಿ ಬರಲು ಅವರು ಸಿದ್ಧರಾಗಿದ್ದರು. ಡೇವಿಡ್ ಮತ್ತು ಸ್ಟೀಫನ್ ಇಬ್ಬರು ಸ್ಪೇಸ್ ಶಿಪ್ ಅಲ್ಲಿ ಕುಳಿತು ಹಾರಲು ಸಿದ್ಧರಾಗಿದ್ದರು. ಅವರು ತಮ್ಮ ಅತಿದೊಡ್ಡ ಸ್ಪೇಸ್ ಶಿಪ್ ಅನ್ನು ಪ್ರವೇಶಿಸಿದರು. ಅಲ್ಲಿ ಅವರು ಬಹಳಷ್ಟು ಏಲಿಯನ್ಯರನ್ನು ನೋಡ್ತಾರೆ. ದಾಳಿಗೆ ತಯಾರಿ ನಡೆಸುತ್ತಿದ್ದಾರೆ. ಅವರ ಸ್ಪೇಸ್ ಶಿಪ್ ತಾನಾಗಿಯೇ ನಿಂತು ಹೋಗಿತ್ತು. ಡೇವಿಡ್ ಈಗ ಅಲ್ಲಿ ವೈರಸ್ ಅನ್ನು ಸ್ಥಾಪಿಸ್ತಾನೆ. ವೈರಸ್ ಅನ್ನು ಇಂಪ್ಲಾಂಟ್ ಮಾಡಿದಾಗ ತಮ್ಮ ಸೇನೆಗೂ ಹೇಳ್ತಾರೆ. ಅದಕ್ಕಾಗಿಯೇ ಅವರ ವಿಮಾನಗಳು ಹೊರಗೆ ಭೂಮಿಯ ಮೇಲೆ ಸ್ಪೇಸ್ ಶಿಪ್ ಮೇಲೆ ದಾಳಿ ಮಾಡಲು ಸಿದ್ಧರಾಗಿದ್ದರು. ಫಸ್ಟ್ ಟೈಮ್ ಅವರ ಕ್ಷಿಪಣಿ ಕೆಲಸ ಮಾಡುವುದಿಲ್ಲ. ಆದರೆ ಎರಡನೇ ಬಾರಿಗೆ ಅವರು ಕ್ಷಿಪಣಿಗಳನ್ನು ಪ್ರಯೋಗಿಸಲು ಸ್ಪೇಸ್ ಶಿಪ್ ಅನ್ನು ಹೊಡೆದರು. ಎಲ್ಲರೂ ತುಂಬಾ ಸಂತೋಷಪಟ್ಟರು. ಆದರೆ ಆ ದೊಡ್ಡ ಸ್ಪೇಸ್ ಶಿಪ್ ಇಂದ ಈಗ ಸಣ್ಣ ಸ್ಪೇಸ್ ಶಿಪ್ಗಳು ಹೊರಬರುತ್ತವೆ. ತಮ್ಮ ವಿಮಾನಗಳ ಮೇಲೆ ದಾಳಿ ನಡೆಸುತ್ತಿದ್ದರು. ಈ ಸಮಯದಲ್ಲಿ ಸ್ಟೀಫನ್ ಭೇಟಿಯಾದ ವ್ಯಕ್ತಿ ಆ ದೊಡ್ಡ ಸ್ಪೇಸ್ ಶಿಪ್ನೊಂದಿಗೆ ಅವನು ತನ್ನ ವಿಮಾನವನ್ನು ಹೊಡೆಯುತ್ತಾನೆ. ಇದು ದೊಡ್ಡ ಸ್ಫೋಟಕ್ಕೆ ಕಾರಣವಾಯಿತು. ಅಲ್ಲಿ ಸ್ಟೀಫನ್ ಮತ್ತು ಡೇವಿಡ್ ಏಲಿಯನ್ ಮದರ್ಶಿಪ್ ಅವರ ಶಿಪ್ ಕೂಡ ಅಲ್ಲಿ ಸಿಲುಕಿಕೊಂಡಿತ್ತು. ಈಗ ಇಬ್ಬರು ನಿರ್ಧರಿಸಿದ್ದಾರೆ, ಅವರು ಇಲ್ಲಿ ಕ್ಷಿಪಣಿಯನ್ನು ಲೋಡ್ ಮಾಡ್ತಾರೆ ಅಂತ. ಅವರು ಪ್ರಾಣ ಕಳೆದುಕೊಂಡರೂ ಸಹ, ಆದರೆ ಅವರು ಏಲಿಯನ್ಯರನ್ನು ಜೀವಂತವಾಗಿ ಬಿಡುವುದಿಲ್ಲ. ಕ್ಷಿಪಣಿ ಕಂಟ್ರೋಲ್ ಫಲಕಕ್ಕೆ ಬಡಿದ ತಕ್ಷಣ ಅವರ ಸ್ಪೇಸ್ ಶಿಪ್ ಕೂಡ ಬಿಡುಗಡೆಯಾಯಿತು. ಈ ಮದರ್ಶಿಪ್ನಿಂದ ಹೊರಬರಲು ಅವರಿಗೆ 30 ಸೆಕೆಂಡ್ಗಳಿದ್ದವು. ಅದರ ಬಾಗಿಲು ಕೂಡ ಮುಚ್ಚುವ ಹಂತದಲ್ಲಿತ್ತು. ಅವರು ಪ್ರಯತ್ನಿಸುತ್ತಾರೆ ಮತ್ತು ಅದರಿಂದ ಹೊರಬರುತ್ತಾರೆ. ಅವರು ಹೊರಬಂದ ತಕ್ಷಣ ಆ ಏಲಿಯನ್ ಶಿಪ್ನಲ್ಲಿ ದೊಡ್ಡ ಸ್ಫೋಟವಾಗಿದೆ. ನೆಲದ ಮೇಲಿನ ಎಲ್ಲಾ ಸ್ಪೇಸ್ ಶಿಪ್ಗಳು, ಮಾನವರು ಅವರೆಲ್ಲರನ್ನೂ ಕೊಂದರು. ಅದೇ ರೀತಿಯಲ್ಲಿ ಏಲಿಯನ್ಯರು ಸೋತರು ಮತ್ತು ಮಾನವರು ಗೆದ್ದರು. ಮಾನವರು ತಮ್ಮ ಭೂಮಿಯನ್ನು ಏಲಿಯನ್ಗಳಿಂದ ರಕ್ಷಿಸಿದ್ದರು. ಇದರೊಂದಿಗೆ ಚಿತ್ರ ಮುಗಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.